ನಮಸ್ತೆ, ಏನು ಮಾಡ್ತಿದ್ದೀರಾ ಇವತ್ತು ನೀವು? ಏನು ಮಾಡ್ತಿದ್ದೀರಾ? ನೋಡಿ, ಇವತ್ತು ಸಂಡೇ ರಜಾ ಇದೆ, ಅದಕ್ಕೋಸ್ಕರ ನಮ್ಮ ಮನೆಯವರು ಇವತ್ತು ಉಪ್ಪಿಟ್ಟು ಮಾಡ್ತಿದ್ದಾರೆ. ನೋಡ್ರಿ ಯಾವ ರೀತಿ ಉಪ್ಪಿಟ್ಟು ಮಾಡ್ತಾರೆ ಅಂತ ನೋಡ್ಕೊಂಬರೋಣ. ನೋಡಿ, ರವೆ ತಗೊಂಡಿದ್ದಾರೆ ಬಾಣ್ಲಿಲಿ. ಏನು ಮಾಡ್ತೀರಾ ಇವಾಗ? ರವೆ ಏನು ಮಾಡ್ತೀರಾ ಹೇಳಿ? ಹಲೋ, ಏನು ಮಾಡ್ತಿದ್ದೀರಾ ರವೆ?
ಹುರಿಬೇಕು.
ಎಣ್ಣೆ ಹಾಕೊಂಡಿದ್ದೀರಾ ಅದಕ್ಕೆ?
ಹಾಂ, ಸ್ವಲ್ಪ ಎಣ್ಣೆ ಹಾಕಬೇಕು.
ಓಕೆ, ನೋಡಿ ಚೆನ್ನಾಗಿ ಹುರ್ಕೊತಾ ಇದ್ದಾರೆ ರವೆನ. ನೋಡಿ, ಇಲ್ಲಿ ಈರುಳ್ಳಿ, ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಕೊತ್ತಂಬರಿ, ಸ್ಪೆಷಲ್ ಆಗಿ ಸಬ್ಸಿಗೆ ಸೊಪ್ಪು, ಯಾಕೆಂದರೆ ಸೀಸನ್ ಅಲ್ಲ ಅದಕ್ಕೋಸ್ಕರ. ಸೊ ಕಡಲೆಬೇಳೆ ಒಗ್ಗರಣೆಗೆ ಸಾಸಿವೆ, ಕಡಲೆ ಬೀಜ, ಜೀರಿಗೆ. ನೋಡಿ, ನಮ್ಮನೆಯವರು ಇವಾಗ ಬಾಂಡಿ ತಗೊಂಡಿದ್ದಾರೆ, ಎಣ್ಣೆ ಹಾಕ್ತಾ ಇದ್ದಾರೆ. ಯಾವ ಎಣ್ಣೆ ಹಾಕ್ತಾ ಇದ್ದೀರಾ ನೀವು?
ಹ್ಞೂ,
ಯಾವ ಎಣ್ಣೆ ಹಾಕ್ತಾ ಇದ್ದೀರಾ?
ಇದು
ಗೋಲ್ಡ್ ವಿನ್ನರ್ ಯಾವ್ದು ಹಾಕ್ತಾ?
ಇದು ಫ್ರೀಡಮ್ ಸನ್ಫ್ಲವರ್ ಆಯಿಲ್ ಮಾಡ್ತಾ ಇದ್ದೀನಿ.
ಓ, ವೆರಿ ಗುಡ್, ನೈಸ್ ಮಾ. ಎಲ್ಲ ಎಣ್ಣೆ ಒಂದೇ ಅಲ್ಲ, ಸುಮ್ಮನೆ ಬ್ರ್ಯಾಂಡೆಡ್ ನೇಮ್ ಅಷ್ಟೇ ಅಲ್ಲ.
ಹಾಂ,
ಇವಾಗ ಇವಾಗ ಏನು ಹಾಕ್ತೀರಾ?
ಸಾಸಿವೆ.
ಹೌದಾ, ಹಾಕಿ. ನೆಕ್ಸ್ಟ್ ಏನು ಹಾಕ್ತಿದ್ದೀರಾ ಒಗ್ಗರಣೆಗೆ? ಸಾಸಿವೆ.
ಸಾಸಿವೆ,
ಓಕೆ, ಸ್ವಲ್ಪ ಚಟಪಟ ಅಂತ ಸಿಡುತ್ತೆ ಅದು ಸಾಸಿವೆ. ನೆಕ್ಸ್ಟು
ಬೇಡ,
ಕಡಲೆಬೇಳೆ. ಓಕೆ,
ಶೇಂಗಾ,
ನೋಡಿ, ಸಂಡೇ ಬಂದರೆ ನೀವು ಕೂಡ ನಿಮ್ಮ ಮನೆಯವ್ರ ಹತ್ರ ಏನಾದರೂ ಸ್ಪೆಷಲಾಗಿ ಮಾಡಿಸ್ಕೊತೀನಿ.
ಜೀರಿಗೆ.
ಜೀರಿಗೆನ ತೋರಿಸ್ರಿ ಇಲ್ರಿ. ಹಾಂ, ಓಕೆ, ಜೀರಿಗೆ.
ಎಣ್ಣೆ ಮೊದಲೇ ಭಾಳ ಕಾದ್ಬಿಟ್ಟತೆ. ಅಯ್ಯೋ, ಈ ಇದ್ಯಾಕೆ ಹಿಂಗೆ ಹೆಚ್ಚಿದ್ರಿ ನೀವು?
ಮೆಣಸಿನ್ಕಾಯಿ ಹಾಕ್ರಿ ನಮ್ಮ ಮೊದಲು ನೆಕ್ಸ್ಟು.
ನಡೀತೆ ಮೆಣಸಿನ್ಕಾಯಿ.
ಮತ್ತು ಈರುಳ್ಳಿನ ಈರುಳ್ಳಿ ಹಾಕ್ತಿದ್ದಾರೆ ಮನೆಯವರು.
ಇವೇನು ಇದು ಇದನ್ನೇನು ಶೋಗಿಡ್ಬೇಕು ಇವನ್ನ ಕೊಟ್ಟು
ಅದು ಸ್ವಲ್ಪ ನೀವು ಸಾಲ್ಟ್ ಹಾಕೊಳೋದೇ ಮರ್ತ್ಬಿಟ್ರಿ ಈರುಳ್ಳಿ ಬೇಯಲಿಕ್ಕೆ.
ನೋಡಿ ತಡಿ, ಇನ್ನು ಇತ್ತಾನೆ ಇನ್ನು ಈರುಳ್ಳಿ ಹಾಕಿದ್ದೀನಿ.
ಈರುಳ್ಳಿ ಕೆಂಪಗಾಗಬೇಕಂದ್ರೆ ಚೆನ್ನಾಗಿ ಸ್ವಲ್ಪ ಸಾಲ್ಟ್ ಹಾಕೊಬೇಕು, ಹೌದು ತಾನೇ? ನೀವೇ ಹೇಳ್ಕೊಟ್ಟಿದ್ದು. ನೋಡಿ, ಸ್ವಲ್ಪ ಸಾಲ್ಟ್ ಹಾಕ್ತಾ ಇದ್ದೀನಿ ನಾನು, ಯಾಕೆಂದರೆ ಈರುಳ್ಳಿ ಕೆಂಪಾಗಿ ಚೆನ್ನಾಗಿ ಬೇಯುತ್ತೆ ಅಂತ.
ನಮ್ಮನೇಲಿ ಉಪ್ಪಿಟ್ಟು ಸೂಪರಾಗಿ ಮಾಡ್ತಾರೆ, ಹೌದ್ ತಾನೆ? ತುಂಬ ತುಂಬ ಚೆನ್ನಾಗಿ ಮಾಡ್ತಾರೆ. Sunday special my favourite uppittu. Actually ಉಪ್ಪಿಟ್ಟು ಅಂದರೆ ಕೆಲವರು ತುಂಬ ಆ್ಯಕ್ಚುಲಿ ಇಷ್ಟಪಡಲ್ಲ, ಆದರೆ ನಮಗೆ ಉಪ್ಪಿಟ್ಟೆ ಫೇವ್ರೇಟು. ಅದರಲ್ಲೂ ಸಬ್ಬಾಕ್ಷಿ ಸೊಪ್ಪು ಹಾಕೊಂಡು ಉಪ್ಪಿಟ್ಟು ತಿಂದರೆ ಆಹಾ ತುಂಬ ಚೆನ್ನಾಗಿರುತ್ತೆ. ಈಗ ಸೀಸನ್ ಬೇರೆ ಇದೆ, ಸೊಪ್ಪಿನ ಸೀಸನ್ನು. ಚೆನ್ನಾಗಿ ತಿನ್ನಿ ಸಬ್ಬಸಿಗೆ ಸೊಪ್ಪು. ಒಳ್ಳೆ ಮಳೆಗೆ ತುಂಬ ಮೈ ಬೆಚ್ಚಗಿರುತ್ತೆ, ಬಾಣಂತಿಗೂ ಕೂಡ ತುಂಬ ಒಳ್ಳೆಯದು ಸೊಪ್ಪು. ನೆಕ್ಸ್ಟ್ ಏನು ಮಾಡ್ತೀರಾ? ನಾನು ಹಾಕಿದ್ದೀನಲ್ಲ ಸಾಲ್ಟು, ಮತ್ತೆ ಯಾಕೆ ಹಾಕ್ತೀರಾ?
ಇನ್ನು ಕಮ್ಮಿ ಆಯ್ತು ಸ್ವಲ್ಪ.
ಏನು ಹಾಕ್ತಿದ್ದೀರಾ? ಇದು ಏನಿದು?
ಶುಂಠಿ ಬೆಳ್ಳುಳ್ಳಿ ಪೇಸ್ಟು,
ಹೌದಾ, ಓಕೆ.
ಟೊಮೊಟೊ.
ನಿಂಬೆಹಣ್ಣು ಹಾಕಿ. ಹ್ಞೂ, ನಿಂಬೆಹಣ್ಣು ಕಟ್ ಮಾಡಿರೋದೈತೆ. ವಾವ್, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದ್ರಿ ನಿಮ್ಮ ಉಪ್ಪಿಟ್ಟು, ಅಂದರೆ ಒಗ್ಗರಣೆ. ಸೂಪರ್, ಎಷ್ಟು ಕಲರ್ಫುಲ್ ಆಗಿ ಕಾಣ್ತಿದೆ ನೋಡ್ರಿ ನಮ್ಮ ಮನೆಯವ್ರ ಒಗ್ಗರಣೆ. ಏನು ಮಾಡ್ತಿದ್ದೀರಾ? ಕೊತ್ತಂಬರಿ ಹೆಚ್ಕೊಂತಿದ್ದೀರಾ? ಅದು ಹಾಕಿ, ತುಂಬ ಒಳ್ಳೇದು.
ಈಗ ನಮಗೆ ಅಭ್ಯಾಸ ಇಲ್ಲ ಕಸ ಕಡ್ಡಿ ತಿಂದು. ನಿಂಗೆ ಇಷ್ಟ ಅಲ್ಲ ಅಂತ ಹೇಳಿದೆ ನಾನು ನಿನಗೆ, ಮತ್ತೆ ಹಾಕ್ಬೇಡ ಅಂತಂದೇಳಿ.
ಕೊತ್ತಂಬರಿ ಹೆಚ್ಚೋದು ಒಂದು ಕಲೆ.
ಸಬ್ಬಸಿಗೆ ಸ್ವಲ್ಪ ಹಾಕ್ಬಾರ್ದು, ಸರಿಯಾಗಲ್ಲ ಟೇಸ್ಟ್.
ಏನು ಹಾಕ್ತಿದ್ದೀರಾ?
ಇಲ್ಲ, ಇಷ್ಟಕ್ಕೂ ಸಬ್ಬಸಿಗೆ ಸೊಪ್ಪು ಇದು ಇಷ್ಟಕ್ಕೊಂಡು ಹಾಕ್ಬಾರ್ದು ಸಬ್ಬಸಿಗೆ ಸೊಪ್ಪು.
ಏನು ಹಾಕ್ತಿದ್ದೀರಾ? ಏ ಏನು ಇದು ಮಾಡ್ತಾ ಏನಿದೆ? ಸಬ್ಬಕ್ಷಿ ಸೊಪ್ಪ
ಹ್ಞೂ
ಏನದು? ಅರಿಶಿನ.
ಅರಿಶಿನ.
ಓಕೆ,
ನೋಡಿದ್ರೆ ಗೊತ್ತು.
ಅರಿಶಿನ ಹಾಕ್ತಾ ಇದ್ದಾರೆ ನೋಡಿ. ಸ್ವಲ್ಪ ಉಪ್ಪಿಟ್ಟು ಒಳ್ಳೆ ಕಲರ್ ಕೊಡುತ್ತೆ ಅರಿಶಿನಕ್ಕೆ ಅಲ್ಲ. ಅಂದರೆ ಇದು
ಅಷ್ಟೇ ಸ್ವಲ್ಪ ತರಕಾರಿ ಇದಾಗ ಮಟ್ಟ
ನೀರು ಹಾಕ್ಕೊತಾ ಇದ್ದೀರಾ ಇವಾಗ? ಏನು ಸ್ವಲ್ಪ ನೀರು ಹಾಕೊಂಡ್ರಲ್ಲ?
ತರಕಾರಿ ಸ್ವಲ್ಪ ಎಲ್ಲ ಬೇಯಲಿ,
ಓಕೆ,
ಸ್ವಲ್ಪ ನೀರಲ್ಲೇ.
ಇನ್ನು ಸ್ವಲ್ಪ ನೀರು ಹಾಕೊಂಡು ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಅಂತ. ಈರುಳ್ಳಿ ಎಲ್ಲ ನಿಮಗೆ ಕರ ಕರ ಅಂತ ಸಿಗಬಾರ್ದು ಸಿಗಲ್ಲ.
ಹ್ಞೂ
ಓಕೆ, I not it. Wow, smell ಘಮ ಘಮ ಅಂತಿದೆ ಸಬ್ಬಕ್ಕಿ ಸೊಪ್ಪಿಂದು. ಬೇಗ ರವೆ ಹಾಕ್ರಿ, ಬೇಗ ಉಪ್ಪಿಟ್ಟು ಮಾಡೋದು ಬೇಗ ತಿನ್ಬೇಕು ಅನಿಸ್ತಾ ಇದೆ.
ಡಂಗ್ ಸಿಂಗ ಮಾಡ.
ಈಗ ಫುಲ್ ವಾಟರ್ ಹಾಕೊಂತಿದ್ದೀರಾ?
ಹ್ಞೂ,
ಅಷ್ಟು ಸಾಕ ನೀರು?
ಸ್ವಲ್ಪ ಬೇಕು.
ಹೌದಾ? ಅಷ್ಟೊಂದು ನೀರು ಹಾಕ್ತಿದ್ದೀರಾ?
ಓ, ರವೆ ಭಾಳ ಐತಲ್ಲ,
ಓಕೆ. ಏನಮ್ಮ ಇದು ಮಾಡ್ತೀರಾ? ನಿಂಬೆಹಣ್ಣ
ರಸ ಚೆನ್ನಾಗಿ ಬಿಡುತ್ತೆ. ಅದೇ ಅದೇ ಕುದಿಯಬೇಕಾದ್ರೆ ಹಾಕ್ಬಿಡು.
ಇವಾಗ ಸಾಲ್ಟ್ ಹಾಕೊತಿದ್ದೀರಾ? ಲೆಮನ್ ಹಾಕ್ತಿದ್ದೀರಾ? ನೋಡಿ ಕುದೀತಾ ಇದೆ ಇವಾಗ, ಲೆಮನ್ ಹಾಕೊತಾ ಇದ್ದಾರೆ. ಪ್ಲೀಸ್ ಯಾರು ನೋಡ್ತಿದ್ದೀರಾ ನಮ್ಮ ವೀಡಿಯೋಸು, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮಗೆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೀನಿ. ಓ ಸಾಕು ಅರ್ಧ ನಿಂಬೆಹಣ್ಣು.
ಸಾಕು.
ಹಾಗೂ ಈ ಒಂದು ಸ್ಪೆಷಲ್ ಉಪ್ಪಿಟ್ಟನ್ನ ನಿಮ್ಮ ಫ್ರೆಂಡ್ಸ್ಗೂ ಹಾಗೂ ನಿಮ್ಮ ಫ್ಯಾಮ್ಲೀಸ್ಗೆ ಶೇರ್ ಮಾಡಿ. ನೋಡಿ ನಮ್ಮ ಹಸ್ಬೆಂಡ್ ಮಾಡ್ತಾ ಇದ್ದಾರೆ, ನೀವು ಕೂಡ ನಿಮ್ಮ ಹಸ್ಬೆಂಡ್ ಹತ್ರ ಪ್ರತಿ ಸಂಡೇ ಏನಾದರೂ ಸ್ಪೆಷಲ್ ಮಾಡಿಸ್ಕೊತೀನಿ ಅಂತ.
ಸ್ವಲ್ಪ ಖಾರ ಪುಡಿ ಹಾಕೋಣ, ಸ್ಪೈಸಿ ಇಲ್ಲ.
ಏನಾಗ್ತೀರಾ?
ಖಾರ ಪುಡಿ
ಓ, ಇದು ಖಾರದ ಪುಡಿ ಬೇರೆ ಹಾಕ್ತಾರಾ? ಮೆಣಸಿನ್ಕಾಯಿ ಹಾಕು ಖಾರದ ಪುಡಿ ಹಾಕ್ತೀರಾ? ನೋಡಿ
ಒಂಚೂರು ಖಾರ ಇದ್ವು ಅವು.
ಖಾರದ ಪುಡಿ ಸ್ವಲ್ಪ ಹಾಕ್ಕೊಂತೀರಾ?
ಹ್ಞೂ
ಓ ಮೈ ಗಾಡ್, ಇವತ್ತೇ ಫಸ್ಟ್ ನಾನು ನೋಡ್ತಿರೋದು ಉಪ್ಪಿಟ್ಟಿಗೆ ಖಾರದ ಪುಡಿ ಹಾಕೋದು. ಹಸಿರು ಮೆಣಸಿನ್ಕಾಯಿ ಹಾಕಿ ಖಾರದ ಪುಡಿ ಹಾಕ್ತಿದ್ದೀರಾ. ನೋಡಿ ಫ್ರೆಂಡ್ಸ್, ಹೇಗಿದೆ ಉಪ್ಪಿಟ್ಟು? ರೆಡಿ ಆಗ್ತಾ ಇದೆ, ಕುದೀತಾ ಇದೆ. ಇನ್ನೇನು ರವೆ ಹಾಕಿದ್ರೆ ಮುಗೀತು ಉಪ್ಪಿಟ್ಟು. ತಿಂದ್ಬಿಟ್ರೆ ಆಹಾ, ಏನಂತೀರಾ? ಒನ್ ಮೋರ್ ಒನ್ ಮೋರ್ ಅನ್ಬೇಕು. ನೋಡಿ ಚೆನ್ನಾಗಿ ಕಲಿಸ್ತಾ ಇದ್ದಾರೆ. ಮತ್ತೆ ನೀವೇನೇನು ಮಾಡ್ತೀರಾ ತಿಂಡಿ? ಇನ್ನೂ ಏನೇನು ಮಾಡ್ತೀರಾ?
ಹ್ಞೂ
ಏನೇನು ಮಾಡ್ತೀರಾ ಇನ್ನೂ ತಿಂಡಿ ನೀವು?
ನಾವ ಎಲ್ಲ ಮಾಡ್ತೀವಿ.
ಹಾಂ, ಚಿಕನ್, ಮಟನ್.
ಹ್ಞೂ,
ಸಾರಿ, ಅದು ನಾವು ತಿನ್ನಲ್ಲ, ವೆಜಿಟೇರಿಯನ್ನು. ನೀವೇ ಮಾಡ್ಕೊಂಡು ತಿನ್ಬೇಕು ನೋಡ್ರಿ ಮನೇಲಿ. ರವೆ ಹಾಕ್ತಾ ಇದ್ದಾರೆ ನೋಡ್ರಿ ಇವಾಗ. ವಾವ್,
ಮ್ಯೂಸಿಕ್ ಕೊಡು. ದೋಂತ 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 ದೋಂತ.
ಹಾಗೆ ಹಾಕ್ತಾ ಇದ್ದಾರೆ ನೋಡಿ. ಹಾಕಿಬಿಡ್ರಿ ನೋಡ್ರಿ, ಉಪ್ಪಿಟ್ಟು ಹೇಗೆ ಕೊತ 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 ಕುದೀತಿದೆ. ವಾವ್, ಒಳ್ಳೆ ಕಲರ್ಸ್ ಕಾಣಿಸ್ತಿದೆ. ನೋಡಿ ಇನ್ನೊಂದು ಮಗು ಬರ್ತಿದೆ, ಪಿತ್ತಿತ್ತು ಪಿತ್ತಿತ್ತು ಅಂದ್ಕೊಂಡು.
ತಡಿಯಲೇ
ಪಿತ್ತಿತ್ತು ಬೇಕಾ ನಿಮಗೆ? ರೆಡಿ ಆಯ್ತು ತಾಳ್ರಿ. ಏನು ಬೇಕು ನಿಮಗೆ?
ಪಿತಿತು ಬೇಕು.
ಹೌದಾ, ಆಯಿತು, ರೆಡಿ ಆಯಿತು ತಾಳ್ರಿ.
ಕೊತ್ತಂಬರಿ
ಓಕೆ, ಲಾಸ್ಟಿಗೆ ಕೊತ್ತಂಬರಿ ಹಾಕ್ತಿದ್ದಾರೆ ನೋಡ್ರಿ.
ಪಿತಿತು ಪಿತಿತು.
ಆಯ್ತು ಆಯ್ತು, ರೆಡಿ ಆಯಿತು. ಉಪ್ಪಿಟ್ಟು ರೆಡಿ ಆಗಿದೆ, ಸರ್ವ್ ಮಾಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಉಪ್ಪಿಟ್ಟು ತಿನ್ನೋಣ, ನಾವು ತಿನ್ಕೊಂಬರ್ತೀವಿ. ಎಲ್ರಿಗೂ ಬಾಯ್ ಬಾಯ್. ನೀವು ಉಪ್ಪಿಟ್ಟು ಮಾಡ್ಕೊತೀನಿ ಮನೇಲಿ ಇದೇ ಥರ. ಹಾಗೆ ನಮ್ಮ ಒಂದು ವಿಡಿಯೋನ ಫುಲ್ ನೋಡಿ, ಕೊನೆವರೆಗೂ ನೋಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಒಂದು ಚಾನಲ್ನ.
ಹಾಕ್ಕೊಂಡಿದ್ಯಾ?
Thank you so much.